ಮೊದಲ ಮೇನ್ ತಿಮ್ನ್ಯಾ ಜೋಡಿ ಹರ್ನ್ಯಾ ನಂಬರ್ 1 ನಂಬರ್ ಮಾಡಿ ಆವಾಗ ಮಾರಿದೆವು.
ಹಾಂ,
ನಮ್ಮ ಪವನ್ಯಾಂದ ನಿತ್ತದ ಅದು ಹರ್ನ್ಯಾ.
ಯಾವ್ದ್ರಿ? ಹರ್ನೆ ರೀ.
ಹ್ಞೂ, ಹಾಂ,
ನಿಮ್ಮ ಬೀಗರ ಕಡೆ ಐತೇನ್ರಿ? ಬೈಜ ಹೆಸರು ಹೆಂಗೆ ಬಂತ್ರಿ ಇದು? ಹರ್ನ್ಯಾನ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಅವ್ರಿಗೆ ಗೊತ್ತಿಲ್ಲ ರೀ ನಾವು ಹ್ಯಾಂಗೆ ಸಂಭಾಳಿಸ್ತಾನೆ ರೀ. ಅವ್ರು ಬಂದು ಒಂದ್ಸಲ ನೋಡ್ಬೇಕು ರೀ.
ಅಂದ್ರೆ ಒಂದು ಮನುಷ್ಯನಿಗೆ ಜಾಸ್ತಿ ಸಂಭಾಳಿಸಿರ್ತೀರಿ ನೀವು.
ನಾವು ಒಂದು ಮನೆ ಮನುಷ್ಯ ನಮ್ಮ ಹುಡುಗ ಸಂಭಾಳ್ಸಂಗೆ ಆಟ ಸಂಭಾಳಿಸ್ತಾನೆ ರೀ. ಅದು ಅವ್ರಿಗೆ ಗೊತ್ತಿಲ್ಲ ರೀ. ಬರೀ ಓಡಿಸ್ತಾನ, ಅದು ಅವ್ರದ್ದು ಅಷ್ಟು ತಲೆಯಾಗಿರ್ತೈತೆ ರೀ. ಖರೆ ನಾವು ಏನು ಜಪಾಸನ ಮಾಡ್ತಾನೆ ರೀ, ಏನು ಅವ್ರಿಗೆ ಹಾಕ್ತಾನೆ ರೀ, ಅವ್ರು ಹ್ಯಾಂಗೆ ಸಂಭಾಳಿಸ್ತಾನೆ ರೀ, ಅವ್ರು ಬಂದು ನೋಡ್ಬೇಕು ರೀ.
ನೋಡ್ಬೇಕಂತೀರಿ.
ಆವಾಗ ಅವ್ರಿಗೆ ಗೊತ್ತಾಗ್ತೈತಿ. ಆವಾಗ ಒಂದು ಅರ್ಧ ಕಿಲೋಮೀಟ್ರ್ ಹೋಗಿದ್ಮೇಲೆ ಹರ್ನ್ಯಾಂದ ನಂದು ಗಾಡಿ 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 ಅಡ್ಕಾಸಿ ನಂದು ಗಾಡಿ ಒಂದು ಗೊಂಜಾಳ ಪಡಿತ್ರಿ, ಅದ್ರಾಗ ಹೋಗಿತ್ತು.
ಓಕೆ. ಹ್ಞೂ,
ಅಲ್ಲಿ ಹೋಗಿದ್ಮೇಲೆ ಎಲ್ಲರೂ ಗಾಡಿ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಹೋಗಿತ್ತು.
ಓಕೆ.
ಮತ್ತು ಎಲ್ಲರೂ ನಮ್ಮ ಹುಡುಗರು ಇದ್ರೆ ಅಲ್ಲಿ ತೆಗೆದು ಮತ್ತೆ ಚಾಲು ಮಾಡಿದ್ರೆ ಅದು ಟೈರ್ ಭೀ ಬಿಚ್ಚಿದ್ರಿ ಗಾಡಿ.
ಹಾಂ, ಟೈರ್ ಬಿಚ್ಚಿ ಹೊಡಿತೀರಿ ಗಾಡಿ?
ಹಾಂ, ಟೈರ್ ಬಿಚ್ಚಿ ಮತ್ತೆ ಓಡಿ ಮತ್ತೆ ಎರಡನೇ ನಂಬರ್ ಆಗಿತ್ತು.
ಹಾಂ ರೀ, ಎರಡನೇ ನಂಬರ್ ಐತೇನ್ರಿ?
ಹಾಂ
ಏನು ಸ್ಟ್ಯಾಮಿನಾ ಕಾರಣ ಏನ್ರಿ? ದಪ್ಪಸಂಗಿಲ್ಲ ಅಂತಲ್ರಿ, ಒಟ್ಟ ಬಾಯ್ ತರಂಗಿಲ್ಲ ಅಂತ್ರಿ, ಸೀದಾ ಹೊಡ್ತೈತಂತ್ರಿ.
ಹ್ಞೂ, ಅದೇ ನಾವು ಮೆಹನತ್ ಐತ್ರಿ, ಮೆಹನತ್ ಮಾಡ್ತೀವಿ ರೀ.
ಅದ್ರ ಸ್ಟ್ಯಾಮಿನಾ ಕಾರಣ. ಹಾಂ ರೀ. ಈಗ ಮೊನ್ನೆ ಅವ್ರು ಸ್ವಲ್ಪ ಜಿಗಿ ಬಿದ್ರು, ಜಿಗಿ ಹೊಡ್ದ
ಹಾಂ, ಅವು ಏನು ಇದು ಜರ ಎತ್ಗ ಏನು ಆಗಂಗಿಲ್ಲ ರೀ, ಅದು ಕಾಳಜಿ ಇಡ್ತಾರೆ ನಾವು.
ಅಂದ್ರೆ ಕೆಲವೊಂದಿಷ್ಟು ಮಂದಿ ಅಂತಾರ್ರಿ ಸುಮ್ ಸುಮ್ಮನೆ ಜಿಗಿ ಹೊಡ್ದ ಅಂತ ಅಂತಾರೆ.
ಹಾಂ, ಏ ಈಗೇನು ನಾ ಏನು ಕೊಡಂಗಿಲ್ಲ ರೀ, 1 ಕೋಟಿ ಮ್ಯಾಲೆ ಹೋಗ್ತೈತಿ.
ಅಂದ್ರೆ ಬೇಡಿಕೆ ಅವ್ರು ಮಾಡಿರ್ತಾರಲ್ರಿ. 1 ಕೋಟಿ ಮ್ಯಾಗ ರೀ.
ಹೌದು ರೀ, ಹೌದು.
ಜೈ ಹಿಂದ್ ಕೇಸರಿ ಹರಣ್ಯ. ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ SIMPLE SIDDU. ನಮ್ಮ ಕರ್ನಾಟಕ ಆಗಲಿ ಭಾರತ ಆಗಲಿ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಅಲ್ಲಲ್ಲಿ ವಿವಿಧ ರೀತಿಯ ಜನರ ಆಚಾರ ವಿಚಾರಗಳ ಮೇಲೆ ವಿವಿಧ ರೀತಿಯ ಕ್ರೀಡೆಗಳು ಹುಟ್ಕೊಂಡ್ಬಿಟ್ಟು. ಈಗ ಫಾರ್ ಎಕ್ಸಾಂಪಲ್ ನಮ್ಮ ದಕ್ಷಿಣ ಕನ್ನಡ ಕಡೆ ಹೋದ್ರೆ ಅಲ್ಲಿ ಕಂಬಳ ಆಡ್ತಾರೆ, ಹಾವೇರಿ ಕಡೆ ಹೋದ್ರೆ ಹೋರಿ ಹಬ್ಬ, ಇನ್ನು ಕೆಲವೊಂದು ಕಡೆ ಟಗರು ಕಾಳಗ, ಆ್ಯಂಡ್ ಕೆಲವೊಂದಿಷ್ಟು ಕಡೆ ತೆರಬಂಡಿ ಆಡ್ತಾರೆ. ಹಂಗೆ ನಮ್ಮ ಕಡೆ ಮಹಾರಾಷ್ಟ್ರ ಕರ್ನಾಟಕದ ಗಡಿ ಭಾಗದೊಳಗೆ ಕೂಡುಬಂಡಿ ಅಥವಾ ಅರತ್ ಪರತ್ ಮೈದಾನ ಇದಕ್ಕೆ ಜಾಸ್ತಿ ಮನ್ನಣೆ ಐತಿ. ಈ ಅರತ್ ಪರತ್ ಅಂತಂದ್ರೆ ನಮ್ಮ ಕಣ್ಣೆದುರು ಬರುವ ಎರಡು ಹೋರಿಗಳು, ಒಂದು Helicopter Baijya, ಇನ್ನೊಂದು ಹಿಂದ ಕೇಸರಿ ಹರ್ಣೆ ಅಂತೇಳಿ. ಸೊ ಈಗ ಸದ್ಯ ನಮ್ಮ ಹಿಂದೆ ಇರೋದು Helicopter Baijya ಹೋರಿ. ಆ ಹೋರಿಯ ಮಾಲೀಕರು ಇವತ್ತು ನಮ್ಮ ಜೊತೆ ಅದಾರ. ಸೊ ಬರ್ರಿ ಹಂಗಾರ Helicopter Baijya ಬಗ್ಗೆ ಆ್ಯಂಡ್ ಅರತ್ ಪರತ್ ಮೈದಾನದ ಬಗ್ಗೆ ಒಂದು ಸ್ವಲ್ಪ ಡಿಸ್ಕಷನ್ ಆಗ್ತಾವ, ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣಂತ. ಅಣ್ಣ ನಮಸ್ಕಾರ ರೀ.
ನಮಸ್ತೆ.
ಮೊದಲನೇದಾಗಿ ನಮ್ಮ ಮಂದಿಗೆ ನಿಮ್ಮದೊಂದು ಚಿಕ್ಕ ಪರಿಚಯ ಮಾಡಿಕೊಡ್ರಿ.
ಹಾಂ, ನಂದು ಹೆಸರು ಬಾಳು ಪರಶುರಾಮ್ ಹಜಾರಿ. ನಾವು ಇಲ್ಲಿ ಕರ್ನಾಟಕ ನಾವು.
ಕರ್ನಾಟಕ ರೀ.
ಹಾಂ,
ಇಲ್ಲಿಂದ ಮಹಾರಾಷ್ಟ್ರ ಬಾರ್ಡರ್ ಎಷ್ಟು ಕಿಲೋಮೀಟರ್ ಆಗುತ್ತೆ ರೀ?
ಇಲ್ಲಿಂದ ಒಂದು 4 ಕಿಲೋಮೀಟ್ರ್.
ಮೂಲತಃ ನಿಮ್ಮ ಊರು ಯಾವ್ದು ರೀ?
ಶಿರೂರು.
ಶಿರೂರು.
ಹ್ಞೂ, ತಾಲೂಕಾ ಅಥಣಿ, ಜಿಲ್ಲಾ ಬೆಳಗಾವಿ.
ಹೆಂಗೆ ಶುರು ಆತ್ರಿ ಇದು ಅರತ್ ಪರತ್ ಮೈದಾನಕ್ಕೆ ಎಂಟ್ರಿ ಹೆಂಗೆ ಕೊಟ್ರಿ? ಈ ಫೀಲ್ಡ್ಗೆ ಎಂಟ್ರಿ ಹೆಂಗೆ ಕೊಟ್ರಿ ನೀವು ಮೊದಲು?
ಈ ಮೊದಲು ನಾವು ಮೈದಾನ ನೋಡಕ್ಕೆ ಹೋಗ್ತೈತ್ರಿ ಇದು.
ಹಾಂ, ಸಣ್ಣವರಿದ್ದಾಗ.
ಈ ಹಾಂ, ಜಾಸ್ತಿ ಜಾಸ್ತಿ ಮಹಾರಾಷ್ಟ್ರದಾಗ ಭಾಳ ಆಗ್ತೈತ್ರಿ ಇದು ಮೈದಾನ.
ಓಕೆ.
ಕರ್ನಾಟಕದಾಗ ಭೀ ಆಗ್ತಾವ್ರಿ, ಖರೆ ಇಲ್ಲಿ ಡಾಂಬರಿ ಮೇಲೆ ಇರ್ತೈತೆ ರೀ. ಅದನ್ನು ನೋಡಿ ನೋಡಿ ನಮಗೆ ಭೀ ಮನಸ್ಸಿನಾಗ ಬಂದ್ರಿ ಒಂದು ನಾ ಭೀ ಒಂದು ಹೋರಿ ತೊಗೋಬೇಕ್ರಿ. ಅದರ ಸಲುವಾಗಿ ನಾವು ಒಂದು ಸಣ್ಣ ಹೋರಿ ತೊಗೊಂಡೇನಿ ರೀ ಮೊದಲು. ಅಲ್ಲೇ ಐತ್ರಿ ಅದು ಶಿಲ್ಯಾ ಶಿಲೆ ಹೆಸರು.
ಅದ್ರ ಹೆಸರು ರೀ ಶಿಲೆ ಅಂತೇಳಿ. ಹ್ಞೂ,
ಹಾಂ, ಅದು ಮಗ್ ಚಾಲು ಮಾಡೀನಿ ರೀ. ಆದತ್ ಗಟ್ಟಿ ಇರ್ತೈತೆ ರೀ, ಆ ಗಡ್ದಾಗ ಓಡಿಸ್ಲಕ್ಕ.
ಓಕೆ. ಆದತ್ ಅಂದ್ರೆ ಜನರಲ್ ಅಂದ್ರೆ ಅ ಗಟ್ ಬ ಗಟ್, ಇದನ್ನ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿರಲ್ರಿ ಏನು ರೀ ಇದು?
ಹಾಂ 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 ಹಾಂ, ಆದತ್ ಇದ್ರೆ ಸಣ್ಣ ಗಟ್ ರೀ.
ಕೆಲವೊಂದಿಷ್ಟು ಮಂದಿ ಗೊತ್ತಿರಲ್ರಿ ಇದು. ಸಣ್ಣ, ಹ್ಞೂ, ಅಂದ್ರೆ ಸಣ್ಣ ಊರುಗಳು ಇರ್ತವೆ.
ಹಾಂ, ಹಾಂ, ಅದರ್ಕಿಂತ ಜರ ಮುಂದೆ ಹೋಗಿದ್ರೆ ಬ ಗಟ್.
ಬ ಗಟ್.
ಹೈಯೆಸ್ಟ್ ಓಪನ್ ಇತ್ತು ಜನರಲ್.
ಜನರಲ್.
ಹಾಂ.
ಓಕೆ, ಈ ರೀತಿ ಇರ್ತಾವ್ರಿ.
ಹಾಂ.
ಅಲ್ಲಿಂದ ನಿಮ್ಮ ಜರ್ನಿ ಶುರು ಆತ್ರಿ?
ಹಾಂ, ಶುರು ಆಗೈತೆ ರೀ. ಅದಾಗದ್ಮ್ಯಾಲ ಮುಂದೆ ಈ ಚಿಮ್ನ್ಯಾ ಎತ್ತು ಭಾಳ ಓಡ್ತೈತೆ ರೀ.
ಚಿಮ್ನೆ ಏನ್ರಿ? Okay okay.
ಅವಾಗ ಟಾಪ್ ಐತ್ರಿ.
ಟಾಪ್.
ಹಾಂ.
ಇದು ಇಸ್ವಿ ಎಷ್ಟು ರೀ?
ಒಂದು 8 ವರ್ಷ ಆಗೈತೆ ರೀ.
8 ವರ್ಷ.
ಹಾಂ, 8 ವರ್ಷ ಹಿಂದ್ರೆ ಈ ಆವಾಗ ಮೈದಾನ ಬಂದೈತ್ರಿ.
ಬಂದಿದ್ದು, ಹ್ಞೂ, ಓಕೆ.
ಬಂದಿ ಕಾಲದಾಗ ಬಿ ಖರೆ ಇದು.
ಕರ್ನಾಟಕ, ಮಹಾರಾಷ್ಟ್ರ ಎರಡೂ ಕಡೆ ಬಂದಿತ್ತು?
ಹೌದ್ರಿ, ಹೌದ್ರಿ, ಎರಡು ಕಡೆ ಬಂದೈತ್ರಿ. ಅವಾಗ ನಾ ಇದು ಎತ್ತು ತಗೊಂಡೇನ್ರಿ 7.5 ಲಕ್ಷ.
7.5 ಲಕ್ಷಕ್ಕೆ ತೊಗೊಂಡಿದ್ರಿ ಆವಾಗ ನೀವು?
ಹೌದ್ರಿ.
ಎಲ್ಲಿಂದ ತೊಗೊಂಡಿದ್ನ?
ಈ ಭಾರತ್ ಗಾಯಕ್ವಾಡ್ ಸರ್ಕಾರ ಡಪ್ಪಳಾಪುರ್, ನಮ್ಮ ಫ್ರೆಂಡ್ ಅದಾನ ರೀ, ಅವ್ರದ್ದು ಐತ್ರಿ.
ಓಕೆ
ಅದು ತಗೊಂಡ್ಮೇಲೆ ಅವ ಏನು ಎಲ್ಲ ಕಡೆ ಮತ್ತು
ನಿಮ್ಮ ಹೆಸರು ಅಲ್ಲಿ ಅಂದ್ರೆ ನಿಮ್ಮ ಚಿಮ್ನ್ಯಾ ನಿಮ್ಮ ಹೆಸರು ಜಾಸ್ತಿ ಮಾಡಿದ್ರಿ ಆಗಿನ ಕಾಲದಾಗ.
ಹಾಂ. ಹೌದ್ರಿ ಹೌದ್ರಿ ಹೌದ್ರಿ. ಅವಾಗ ಎತ್ತು ಬಿ ಭಾಳ ಓಡ್ತೈತ್ರಿ. ಖರೆ ಇದು ಓಪನ್ ನೀಲಾಗೈತ್ರಿ ಮೈದಾನ.
ಹಾಂ ಹಾಂ
ಅದ ಹೆಸರು ಭಾಳ ಆಗಿಲ್ಲ ಅವಾಗ ಎತ್ತದ.
ಆ್ಯಂಡ್ ಅವಾಗ ಸೋಷಿಯಲ್ ಮೀಡಿಯಾನು ಜಾಸ್ತಿ ಇರಲಿಲ್ಲ ರೀ?
ಒಟ್ಟೆ ಇಲ್ರಿ.
ಈಗ ಬೈಜಾಂಗ ಯಾವಾಗ ತೊಗೊಂಡ್ರಿ ನೀವು?
ಬೈಜಾ ಚಿಮ್ನ್ಯಾ ಓಡು ಚಾಲು ಐತ್ರಿ. ಅಲ್ಲಿ ಒಂದು 3 ವರ್ಷ ಆಗದ್ಮ್ಯಾಲ.
ಓಕೆ.
ಬೈಜ ತೊಗೊಂಡು ಒಂದು 3 ವರ್ಷ ಆಗೈತ್ರಿ. ಮತ್ತು ಅವಾಗ ಬೈಜ ತೊಗೊಂಡಿನಿ.
ಹ್ಞೂ ಹ್ಞೂ ಬೈಜಾ ತೊಗೊಂಡಾಗ ಎಷ್ಟು ಐತ್ರಿ ಅದು? ಎಷ್ಟಕ್ಕೆ ತೊಗೊಂಡ್ರಿ, ಎಲ್ಲಿಂದ ತೊಗೊಂಡ್ರಿ ನೀವು?
ಅದು ಊರು ಮೈನಟ್ಟಿ, ನಮ್ಮ ಕರ್ನಾಟಕದ.
ಓಕೆ.
ಮಂಜು ಅನ್ನೋ ಹೆಸರು ಐತ್ರಿ, ಅವ್ರದ್ದು ಇದು ಎತ್ರಿ. ಅವಾಗ ನಾ ಅವ್ರಿಗೆ 6.5 ಲಕ್ಷ ರೂಪಾಯಿ ಕೊಟ್ಟೇನಿ.
6.5 ಲಕ್ಷ ರೀ. ಈಗ ಇಸ್ ಮಾಗಣಿ ಎಷ್ಟು ಮಾಡ್ಯಾರ, ಬೇಡಿಕೆ ಎಷ್ಟು ಮಾಡ್ಯಾರ ಈಗ?
ಏ, ಈಗೇನು ನಾ ಏನು ಕೊಡಂಗಿಲ್ಲ ರೀ.
ಅಂದ್ರೆ ಬೇಡಿಕೆ ಅವ್ರು ಮಾಡಿರ್ತಾರಲ್ಲ.
1 ಕೋಟಿ ಮ್ಯಾಲೆ ಹೋಗ್ತೈತಿ.
1 ಕೋಟಿ ಮ್ಯಾಗ ರೀ?
ಹೌದ್ರಿ ಹೌದ್ರಿ.
ಓಕೆ ಓಕೆ ಮೈದಾನದೊಳಗೆ ಓಟ ಯಾವ ರೀತಿ ಇರ್ತೈತ್ರಿ ಬೈಜಾನ್?
ಇತ್ರ.
ಅಂದ್ರೆ ಓಡೋದು ಹೆಂಗೆ, ಯಾವ ರೀತಿ ಓಡ್ತೈತ್ರಿ?
ಇದು ಏನು ಸೇವಟ್ ಐತ್ರಿ ಓಡೋದು.
ಓಕೆ.
ಜೋಡಿ ಇಲ್ರಿ ಈಗ ಸದ್ಯ ಕರ್ನಾಟಕ.
ಈಗ ಸದ್ಯದಾಗ ಟ್ರೆಂಡಿಂಗ್ ಒಳಗೆ ಐತ್ರಿ ಈಗ ಸದ್ಯದಾಗ.
ಹೌದ್ರಿ ಹೌದ್ರಿ.
ಈಗ ನೀವು ಆಗಲೇ ಅಂದ್ರಿ, ಡಾಂಬ್ರಿಗೂ ಅಥವಾ ಮಡ್ಯಾಗ ಓಡ್ಸೋದಕ್ಕೆ ಏನು ಫರಕ್ ಏನು ಅನ್ಸೈತ್ರಿ ನಿಮ್ಗೆ?
ಫರಕ್ ಏನಿತ್ರ, ಡಾಂಬ್ರಿ ಮೇಲೆ ಭಾಳ ದಿವಸ ಎತ್ತ
ಎತ್ತ ತಾಳಂಗಿಲ್ಲ ರೀ. ಓಕೆ.
ಖರಾಬ್ ಆಗ್ತಾವ್ರಿ. ಹಂಗೆ ಮಡ್ಯಾಗ ಏನು ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ಡಾಂಬ್ರಿ ಮೇಲೆ.
ಈಗ ನೀವು ಬೈಜಾನ್ ಡಾಂಬ್ರಿ ಮ್ಯಾಗ ಓಡ್ಸಂಗಿಲ್ಲ ರೀ?
ಡಾಂಬ್ರಿ ಮೇಲೆ ನಾವು ಒಂದು ಸಲ ಓಡಿಸೀನಿ ರೀ, ಸಂಬಾಗ್ ರೀ.
ಎಲ್ಲಿ? ಓಕೆ.
ಪ್ರಕಾಶ್ ಹುಕ್ಕೇರಿ ಸಾಹೇಬ್ ಮೈದಾನ ಐತ್ರಲ್ಲ, ಅವಾಗ ಅಷ್ಟೇ ರೀ. ಅದೇನು ಓಡ್ತೈತ್ರಿ, ಖರೆ ನಾವು ಓಡ್ಸಂಗಿಲ್ಲ.
ಅಂದ್ರೆ ಡ್ಯಾಮೇಜ್ ಆಗ್ತೈತೆ ಅಂತ ಹೇಳಿ.
ಹಾಂ.
ಯಾಕಂದ್ರೆ ಈಗ ಹೋರಿ ಹೆಸರು ಮಾಡಿದ್ರಿ, ಚಲೋ ಐತ್ರಿ.
ಹಾಂ, ಅದ ಅದ.
ಒಂದ್ ಎರಡು ಸಲ ಓಡಿಸಿ ಮತ್ತೆ ಹಾಳು ಮಾಡಬಾರ್ದು ಅಂತ ನಿಮ್ದ್ರಿ.
ಹಾಂ, ಬರೋ.
ಓಕೆ.
ಈಗ ಬಿ ನಾವು ಸಾರ್ಕೆ ಓಡ್ಸಂಗಿಲ್ಲ ರೀ. ದೊಡ್ಡ ಮೈದಾನ ಇತ್ರ ಅಷ್ಟೇ.
ಅಂದ್ರೆ ಸಣ್ಣ ಸಣ್ಣ ಮೈದಾನ.
ಮತ್ತು ನಾವು ಮೈದಾನ ಇತ್ರ ಅಲ್ಲಿ ಮೊದಲು ನಾವು ಹೋಗಿ ಹಾದಿ ಚೆಕ್ ಮಾಡ್ತಾನೆ ರೀ.
ಓಕೆ, ಅಂದ್ರೆ ಅಷ್ಟು ಕಾಳಜಿ ರೀ ನಿಮ್ಗೆ.
ಹಾಂ, ಚಲೋ ಹಾದಿ ಇತ್ರ ಬಿಡುದ್ರಿ.
ಇಲ್ಲ ಅಂದ್ರೆ
ಮೈದಾನ ಚಲೋ ಆಗೋದೈತ್ರ ಬಿಡುದ್ರಿ, ಇಲ್ತ್ರ ನಾವು ಬೇಡ.
ಯಾಕಂದ್ರೆ ಕೆಲವೊಂದಿಷ್ಟು ಜನ ಬಾಳು ಅಣ್ಣಾ ಹಜಾರೆ ಬರ್ತಾರ, ಬೈಜಾ ಬರ್ತೈತಿ ಅಂತ ಅಂತಿರ್ತಾರೆ ಕೆಲವೊಂದಿಷ್ಟು ಕಡೆ ರೀ.
ಹೌದ್ರಿ.
ಅಲ್ಲಿ ಬಂದಿರಂಗಿಲ್ಲ ರೀ ನೀವು?
ಇಲ್ಲ ಇಲ್ಲ.
ಹಾಂ ಹಾಂ
ಅದು ಮೈದಾನ ಚಲೋ ಆಗೋದೈತ್ರ ನಾವು ಹೋಗ್ತಾನೆ ರೀ. ಇದ್ರ ಅದು ಬ್ಯಾಟ್ರಿ ಕ್ಯಾಟಿ ಮೇಜರಿಟಿ ಅಂಥದಾಗ ನಾವು ಹೋಗಂಗಿಲ್ಲ.
ಹಾಂ, ಅಂದ್ರೆ ಬ್ಯಾಟ್ರಿ ಅದು ಕೊಡೋದು, ಶಾಕ್ ಅದು ಕೊಡೋದು ಮಾಡ್ತಿರ್ತಾರೆ.
ಹಾಂ, ಆ ಮೈದಾನ ನಾವು ಹೋಗಂಗಿಲ್ಲ ರೀ.
ಓಕೆ ಓಕೆ ಈಗ ನಿಮ್ಮ ಪ್ರಕಾರ ಯಾವ ಮೈದಾನ ಚಲೋ ಅಂತೀರಿ? ಯಾವ ಊರಿನ ಮೈದಾನ ರೀ ಬೆಸ್ಟ್ ಮೈದಾನ ಅನ್ಸಿದ್ರಿ ನಿಮ್ಗೆ?
ಬೆಸ್ಟ್ ಮೈದಾನ ನಮ್ಮ ಕರ್ನಾಟಕದಾಗ ಏಕ್ ನಂಬರ್ ಮೈದಾನ ಆಗೋದು ಈ ಬೇನಾಡಿ.
ಅಡಿಬೆನಾಡಿ ಮೈದಾನ. ಓಕೆ ಓಕೆ ಅಂದ್ರೆ ಅಲ್ಲಿ ಚಲೋ ಮ್ಯಾನೇಜ್ಮೆಂಟ್ ಚಲೋ ಮಾಡ್ತಾರೋ ಅಥವಾ ಮೈದಾನ ಚಲೋ ಐತೆ?
ಏಕ್ ನಂಬರ್. ಪಂಚ್ ಕಮಿಟಿನ ಚಲೋ ಐತ್ರಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನೂ ದೋ ನಂಬರ್ ಆಗಂಗಿಲ್ಲ ರೀ, ಏಕ್ದಮ್ ಕರೆಕ್ಟ್ ಮೈದಾನ ಆಗ್ತೈತೆ ರೀ.
ದೋ ನಂಬರ್ ಆಗಲ್ಲ ರೀ.
ಯಾವ ಎತ್ಗೆ ತ್ರಾಸ ಆಗಂಗಿಲ್ಲ ರೀ.
ಅಂದ್ರೆ ಮಹಾರಾಷ್ಟ್ರಾಗ ಸ್ವಲ್ಪ ಸ್ವಲ್ಪ ದೋ ನಂಬರ್ ಆಕೈತೆ ಅಂತೀರಿ ನೀವು?
ಹೌದು ರೀ, ಆಗ್ತೈತೆ ರೀ.
ಹ್ಞೂ.
ಮಹಾರಾಷ್ಟ್ರದಾಗ ಒಂದು ಥೋಡೆ ಊರು ಐತ್ರಿ, ಅದು ಬಿಟ್ಟರೆ ಎಲ್ಲ ಕಡೆ ಅದಾಗ್ತೈತೆ.
ಈಗ ಬೈಜಾ ಮಾಡಿದ್ದ ಲೆಕ್ಕ ಇಲ್ರಿ, ನಮ್ಮ ಮೈದಾನ ಮಾಡಿದ್ರಿ.
ಹೌದು ರೀ,
ಅಂದಾಜು ನಿಮ್ಮ ಪ್ರಕಾರ ಎಷ್ಟು ಮೈದಾನ ಮಾಡಿದ್ರಿ? ಅಂದಾಜು ಅಂದಾಜು
ಭಾಳ ಮೈದಾನ ಆಗ್ಯಾವ ರೀ. 1 ಲಕ್ಷ 1.5 ಲಕ್ಷದ ಒಂದು 100 ಮೈದಾನ ಆಗ್ಯಾವ ರೀ.
ಲಕ್ಷ 1.5 ಲಕ್ಷದ 100 ಆಗ್ಯಾವ ರೀ.
ಹೌದು ರೀ.
ಓಕೆ.
ಒಂದು ದೊಡ್ಡ ಮೈದಾನ ಇತ್ತು ಒಂದು ಬೇನಾಡಿ 5 ಲಕ್ಷದ, ಯಕ್ಸಂಬಾ 9 ಲಕ್ಷದ.
ಹ್ಞೂ. ಓಕೆ.
ಅದು ಬಿಟ್ರೆ ಮಹಾರಾಷ್ಟ್ರದಾಗ ನಮ್ಮ ಚಂದ್ರಹಾರ್ ದಾದಾ ಪಾಟೀಲ್ ಅವ್ರದ್ದು ಮೊದಲು ಒಂದು 50 HP tractor ಐತ್ರಿ, ಅದು ಬೈಜಾನ್ ಹೊಡೆದ್ರಿ. ಅದ್ರ ಆಗದ್ಮೇಲೆ ಥಾರ್ ಗಾಡಿ ಮೈದಾನ ಐತ್ರಿ, ಅದು ಭೀ ದೇಶಿಂಗ್ ಮೈದಾನ.
ಎಲ್ಲಿತ್ರಿ ಥಾರದು? ದೇಸಿಂಗ್.
ಹಾಂ, ಅವರು ಚಂದ್ರಹಾರ್ ದಾದಾ ಪಾಟೀಲ್ ರೀ.
ಓಕೆ. ಇವ್ರು ಸ್ವಲ್ಪ ಎತ್ತಿನ ಬಂಡಿ ಸ್ಪರ್ಧೆಗೆ ಸಪೋರ್ಟ್ ಜಾಸ್ತಿ ಮಾಡ್ತಾರೆ ಅನ್ಸುತ್ತೆ ಚಂದ್ರಲಾದವ್ರು.
ಅವ್ರ ಸಲುವಾಗೇನು ಇಟ್ಟು ಹೈಯೆಸ್ಟ್ ಆಗೈತೆ ರೀ ಮೈದಾನ.
ಹೈಯೆಸ್ಟ್ ಆಗೈತೆ ಅಂತೀರಿ.
ಹಾಂ,
ಓಕೆ.
ಅವ್ರು ಏನು ಮೈದಾನ ತರಲ್ಲ ಅಲ್ಲಿದ್ದಿಂದ ಶುರು ಆಗೈತೆ ರೀ ದೊಡ್ಡ ದೊಡ್ಡ ಮೈದಾನ ಅವ್ರದಿಂದ.
ಎತ್ತುಗಳ ಡಿಮ್ಯಾಂಡ್ ಜಾಸ್ತಿ ಆಗಿದ್ದು ಅವರಿಂದ ರೀ. ಓಕೆ ಓಕೆ.
ಹೌದು ರೀ. ಮತ್ತು ಒಂದು ಥಾರ್ ಮೈದಾನ ಹೊಡೆದ್ರಿ.
ಹ್ಞೂ.
ಅದು ಬಿಟ್ರೆ ಅಲ್ಲಿ ತೆಳಗೆ ಗೆರಡಿಗೆ ಒಂದು ಬುಲೆಟ್ ಗಾಡಿ ಐತ್ರಿ. ಈ ಮೊನ್ನೆ ನಮ್ಮ ಚಂದ್ರಪಾಡಿ ಎರಡು ಬುಲೆಟ್ ಐತ್ರಿ.
ಓಕೆ
ನಮ್ಮ ಶಾಸಕರು ಶ್ರೀಮಂತ ತಾತ್ಯಾ ಪಾಟೀಲ್ ಅವ್ರದ್ದು ಐತ್ರಿ ಮೈದಾನ. ಮೈದಾನ ಏಕ್ ನಂಬರ್ ಕರೆಕ್ಟ್ ಮೈದಾನ ಮಾಡಿದ್ರೆ ಅಲ್ಲಿ ನಂದು ಗಾಡಿ ಒಂದಾಗೈತೆ ರೀ.
ಓಕೆ ಓಕೆ. ಗಾಡಿವನ್ ಯಾರು ಇರ್ತಾರೆ ಇದಕ್ಕೆ ಬೈಜಾಗ ಖಾಯಂ?
ಗಾಡಿ ಒಂದು ಇಲ್ಲಿ ಪಾಂಡೆಗಾವ್ ರಾವ್ ಚೌಗಲಿ, ಮತ್ತು ಇನ್ನೂ ಒಂದು ಸಂತು ಪಾಂಡ್ರೆ ಅದಾರ ಅವರು.
ಹ್ಞೂ. ಮತ್ತೆ ಯಾರು ಅದಾರ ಫೇಮಸ್ ಹಿಂಗೆ ಗಾಡಿ ರೀ? ಅಂದ್ರೆ ನಿಮ್ಗೆ ಬಿಟ್ಟು ಬೇರೆ ಬೇರೆದವ್ರು ಬೇರೆ ಊರಿನ ಹೊಡೆಯವ್ರು ಅವ್ರು.
ಫೇಮಸ್ ಅದಾರಲ್ಲ ಭಾಳ ಜನ.
ಹ್ಞೂ.
ಬಂಡ ಕಿಲ್ಲರಿ ಅದಾರ ರೀ, ಶಾನೂರ್ ಭಾಯ್ ಅದಾರ ರೀ, ತುಕಾರಾಮ್ ಹುಲಿಗೆ ಅದಾನ ರೀ, ಭಾಳ ಜನ.
ಓಕೆ.
ಮತ್ತು ನಂದು ಹಳೆ ಗಾಡಿ ಒಂದು ಇತ್ರ ಅನಿಲ್ ಪುನೇಕರ್.
ಅನಿಲ್ ಪುಣೇಕರ್ ರೀ, ಅವ್ರು ಚಲೋ ಹೊಡಿತಿದ್ರಿ.
ಹಾಂ ಹಾಂ, ಅವು ಈಗ ಬಂದ್ ಮಾಡ್ಯಾರ ಗಾಡಿ ಓಡಿಸ್.
ಈಗ ಸದ್ಯ ಬಂಡಾಬಾವ್ ಕಿಲಾರಿ ಅವ್ರು ಸ್ವಲ್ಪ ಫೇಮಸ್ ಅದಾರ ಅನ್ಸುತ್ತೆ.
ಹ್ಞೂ, ಅದಾನ ರೀ ಅವ.
ಇದು ಬೈಜಾನ್ ಹೊಡೆದಾರ ರೀ ಅವ್ರು ಮೊದ್ಲು?
ಹಾಂ, ಥಾರ್ ಗಾಡಿಗೆ ಅವ ಹೊಡೆದಾರ.
ಥಾರ್ ಗಾಡಿ ಅವ್ರು ಹೊಡೆದಾರೇನು ರೀ?
ಹ್ಞೂ,
ಅಂದ್ರೆ ಅವ್ರದ್ದು ಹೇಳ್ತಾರೆ ರೀ, ಯಾವ ಎತ್ತ ಕೊಟ್ಟರು ನಂಬರ್ ತೆಗಿತಾರ ಅಂತ ಹೇಳ್ತಾರೆ ರೀ, ಅದು ಖರೆ ಐತ್ರಿ?
ಹಾಗೇನಿಲ್ಲ, ಎತ್ತ ಓಡ್ಬೇಕ್ರಲ್ಲ, ಎತ್ತ ಯಾವ ಹೊಡ್ದಾನ ಅದೇ ನಂಬರ್.
ಎತ್ತು ಹೊಡ್ಬೇಕಂತೀರಿ.
ಗಾಡಿ ಒಂದ್ ಮೇಲೆ ಏನೈತ್ರಿ.
ಈಗ ಮೊನ್ನೆ ಅವ್ರು ಸ್ವಲ್ಪ ಜಿಗಿ ಬಿದ್ರು, ಜಿಗಿ ಹೊಡ್ದ ಅಂತ.
ಹಾಂ, ಅವು ಏನು ಇದು ಜರ ಎತ್ಗ ಏನೋ ಆಗಂಗಿಲ್ಲ ರೀ, ಅದು ಕಾಳಜಿ ಹಿಡಿತಾನ ನಾವು.
ಓಕೆ ಓಕೆ. ಅಂದ್ರೆ ಕೆಲವೊಂದಿಷ್ಟು ಮಂದಿ ಅಂತಾರೆ ರೀ, ಸುಮ್ ಸುಮ್ಮ ಜಿಗಿ ಹೊಡೆದ ಅಂತ ಅಂತಾರೆ, ಅದ್ರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ, ಏ ಇಲ್ಲ ಇಲ್ಲ ಇಲ್ಲ, ಏ ಅಂತ ಏನೂ ಆಗಿಲ್ಲ ರೀ.
ಹಾಂ.
ಒಡ್ಡು ಐತ್ರಿ ಒಡ್ಡು, ಅದು ಒಡ್ಡ ಮೇಲೆ ಹೋಗಿ ಗಾಡಿ ಪಲ್ಟಿ ಆಗ್ತೈತಿ ಹಿಂಗೆ ತಿಳ್ಕೊಂಡ್ರೆ ಅವ ಜಿಗದ.
ಓಕೆ ಓಕೆ ಓಕೆ. ಅದು ನೋಡೀವಿ ಬಿಡ್ರಿ ನಾವು ವಿಡಿಯೋದೊಳಗೆ ರೀ.
ಮತ್ತು ಅವ ಪ್ರಯತ್ನ ಮಾಡ್ಯಾರಲ್ಲ ಗಾಡಿ ಹಿಡಿಲಕ್ಕ, ಮತ್ತೆ ಪ್ರಯತ್ನ ಮಾಡಿ ಮತ್ತೆ ಬಿದ್ದಾನ.
ಮತ್ತೆ ಜಿಗಿ ಹೊಡೆದಾನ್ರಿ, ಮತ್ತೆ ಬಿದ್ದಾನ್ರಿ ವಾಪಸ್. ಹ್ಞೂ. ಈಗ ಫ್ಯಾನ್ಸ ಜಗಳ ಮಾಡ, ಹಾಂ, ಹಂಗೆ ಯಾರು ಮಾಡಲ್ಲ ಅಂತೀರಿ?
ಅದು ಯಾರು ಮಾಡಂಗಿಲ್ಲ ರೀ ಹಂಗೆ, ಯಾವ ಭೀ ಈ ಥರ ಹಂಗೆ ಮಾಡಕ್ಕೆ ಬರಂಗಿಲ್ಲ ಮತ್ತು ಮಾಡಂಗಿಲ್ಲ.
ಯಾಕಂದ್ರೆ ನಿಯತಿಂದ ಮೊದ್ಲಿಂದ ನಿಯತಿಂದ ಅದನ್ನ ಹೊಡ್ಕೊಂಡು ಬಂದಿರ್ತಾರೆ ಅವರು.
ಈ ಪ್ರಾಮಾಣಿಕ ಷರತ್ತು ಐತ್ರಿ, ರೌಂಡ್ ಐತ್ರಿ ಇದು, ಇದ್ರ ಅಂತ ಯಾರು ಮಾಡಂಗಿಲ್ಲ ರೀ.
ಹ್ಞೂ ಹ್ಞೂ. ಈಗ ಫ್ಯಾನ್ಸ್ ಜಗಳ ಮಾಡ್ತಿರ್ತಾರೆ, ಹರಣ್ಯ ಚಲೋ ರೀ, ಬೈಜಾ ಚಲೋ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಈಗ ಮಾಲಕ್ ಮಾಲಕ್ ನಡೆ ನಿಮ್ಮ ನಡಿಗೆ ಏನಾರ ಭಿನ್ನಾಭಿಪ್ರಾಯ ಅದಾವನ್ರಿ ಹಿಂಗೆ?
ಏ ಏನೂ ಇಲ್ಲ, ನಾವು ಎಲ್ಲರೂ ಫ್ರೆಂಡ್ ಅದನ್ ರೀ.
ಹಾಂ. ಕೆಲವೊಂದಿಷ್ಟು ಜನ ಮಾತಾಡ್ತಿರ್ತಾರೆ, ಅವ್ರ ಕಂಡ್ರೆ ಇವ್ರಿಗೆ ಯಾಕೆ ಬರಲ್ಲ ಹಂಗೆ ಹಂಗೆ ಅಂತೇಳಿ, ಅವ್ರು ಇವ್ರನ್ನ ಕಂಡ್ರೆ ಅವ್ರಿಗೆ ಯಾಕೆ ಬರಲ್ಲ ಹಿಂಗೆಲ್ಲ ಮಾತಾಡ್ತಿರ್ತಾರೆ.
ಹಾಂ, ಏನಿಲ್ಲ, ಹರ್ನ್ಯಾ ಬೈಜಾ ಭೀ ಓಡ್ಯಾರಲ್ಲ ಗಾಡಿ.
ಮೊದ್ಲು ಹೊಡ್ಯಾವ್ರಿ.
ಹೌದು ರೀ, ಭಾಳ ಓಡ್ಯಾವ್ರಿ.
ಎಷ್ಟು ಎಷ್ಟು ಮೈದಾನ ಮಾಡ್ಯಾವ್ರಿ ಹರಣ್ಯ ಬೈಜಾ ಕೊಡ್ರಿ?
ಒಂದು 1.5 ವರ್ಷ, ಒಂದು ಸೀಸನ್ 1.5 ವರ್ಷ ಕಂಟಿನ್ಯೂ.
ಸೀಸನ್ ಮಾಡ್ಯಾವ್ರಿ. Okay okay.
ಇನ್ನು ಬೈಜಾನ ಬಲಕ್ಕೆ ಹೊಡ್ತೀರೋ ಅಥವಾ ಎಡಕ್ಕೆ ಹೊಡ್ತೀರಿ?
ಎರಡು ಕಡೆ ಓಡ್ತೈತಿ.
ಎರಡು ಕಡೆ. ಓಕೆ ಓಕೆ. ಅಂದ್ರೆ ಫರಕ್ ಏನಿಲ್ಲ ರೀ ಎರಡಕ್ಕೆ ಅದಕ್ಕೆ ಬಲಕ್ಕೆ ಎಡಕ್ಕೆ?
ಎರಡು ಕಡೆ ಭೀ ಸೇಮ್ ಅಂತ ಯಾರು ಎಲ್ಲರೂ ಓಡಂಗಿಲ್ಲ, ಕರೆ ಓಡ್ತೈತಿ.
ಹಾಂ ಹಾಂ, ಬೈಜ ಹೊಡ್ತೈತ್ರಿ.
ಹ್ಞೂ
ಏನು ಸ್ಟ್ಯಾಮಿನಾ ಕಾರಣ ಏನು ರೀ? ದಪ್ಪಸಂಗಿಲ್ಲ ಅಂತಲ್ರಿ, ಒಟ್ಟ ಬಾಯ್ ತರಂಗಿಲ್ಲ ಅಂತ್ರಿ, ಸೀದಾ ಹೊಡ್ತೈತಂತ್ರಿ.
ಹ್ಞೂ ಅದೇ ನಾವು ಮೆಹನತ್ ಐತ್ರಿ, ಮೆಹನತ್ ಮಾಡ್ತೇನೆ ರೀ.
ಅದ್ರ ಸ್ಟ್ಯಾಮಿನಾ ಕಾರಣ? ಹಾಂ ರೀ. ಅಂದ್ರೆ ವ್ಯಾಯಾಮ ಅದು ಯಾವ ರೀತಿ ಇರ್ತೈತಿ ಅದು?
ಮುಂಜಾನೆ ನೆಗ್ಲ ಹೊಡುದ್ರಿ, ಒಂದು ವಾರ ಬಿಟ್ಟು ಎಲ್ಲಿ ತಿರುಗಾಡಕ್ಕೆ ತೊಗೊಂಡು ಹೋಗುದ್ರಿ, ಎಲ್ಲ ಮಾಡಿ.
ಓಕೆ, ಇಷ್ಟೆಲ್ಲ ಮಾಡ್ತೀರಿ ನೀವು.
ಹ್ಞೂ
ಯಾವಾಗ ಹುಡಿರಿ ಕುದ್ರಿ ಕುಂತೀರಿ ಗಾಡಿ ಮ್ಯಾಗ ರೀ?
ಈ ಮನ್ಯಾಗೆಲ್ಲ ನಾವು ಮಾಡ್ತೇನೆ ರೀ.
ಅಲ್ರಿ, ಶರೀರದೊಳಗೆ ಮೊದ್ಲಿಂದ ಯಾವಾಗಿಂದ ಸ್ಟಾರ್ಟಿಂಗಿಂದ ರೀ?
ಸೆರೆ ತೆಗ್ದು. ಇಲ್ಲ ರೀ.
ಸ್ಟಾರ್ಟಿಂಗ್ ಒಳಗೆ ಏನು ಮಾಡ್ತೀರಿ? ವೃತ್ತಿ ಏನೈತ್ರಿ ನಿಮ್ದು?
ಎದರ್ದು ರೀ?
ಕೆಲಸ ಏನು ಮಾಡ್ತಿದ್ರಿ ಇನ್ ತರಕಿದ್ ಈ ಫೀಲ್ಡಿಗೆ ಬರ್ಕಿಂತ?
ಏ ನಾವು ಶೆತಿ, ನಮ್ಮ ಅಪ್ಪ ಶೆತ್ಕಿ ಮಾಡ್ತೈತ್ರಿ.
ಶೇತಿ. ಓಕೆ ಓಕೆ.
ನಾವು ಭೀ ಶೆತ್ಕಿನ ಮಾಡಿ ಮತ್ತು ನಾವು ಜರ ಬಿಸ್ನೆಸ್ ಮಾಡೋಕೆ ಚಾಲು ಮಾಡೋಣ.
ಈಗ ನಿಮ್ದು ಹೊಲ ಅದು ಎಷ್ಟು ಐತ್ರಿ?
50 ಎಕರೆ ಐತ್ರಿ.
50 ಎಕರೆ ಐತ್ರಿ.
ಹೌದು ರೀ.
Okay okay. ಹೊಲದಿಂದ ಮಾಡಿದ್ದು ಅಥವಾ ಇವು ಹೊರಗಳಿಂದ ಮಾಡಿದ್ರಿ? ಅರ್ಧ ಮೊದ್ಲಿಂದ ಐತ್ರಿ ನಿಮ್ದು.
ಇಲ್ಲ, ಮೊದ್ಲಿಂದ ಐತ್ರಿ ಇದು. ಹಾಂ, ನಮ್ಮ ಅಜ್ಜಂದು ಐತ್ರಿ.
ಹಾಂ. ಈಗ ಬೈಜಾರಿ ಪೂರಾ ಹಿಂದೆ ಯಾವತ್ತಾದ್ರೂ ಬಿದ್ದಿ ಮಂದಿ ಅನ್ಕೊಂಡಿರ್ತಾರೆ, ಏ ಇದೇನು ನಂಬರ್ ಮಾಡಂಗಿಲ್ಲ ಗಾಡಿ, ಆ ಸಿಚುವೇಶನ್ ಒಳಗೆ ಯಾವ್ದಾರ ನಂಬರ್ ಮಾಡಿದ್ದೈತೇನ್ರಿ ಹಿಂಗೆ?
ಹ್ಞೂ ಹ್ಞೂ ಹಾಂ, ಗವಾನ್ಕರ್ ಎಲ್ಲರ್ಕತ ಹಿಂದೆ ಗಾಡಿ ಐತ್ರಿ ನಂದು.
ಎಲ್ಲಿ ರೀ? ಓಕೆ. ಹಾಂ ರೀ.
ಎಲ್ಲರೂ ಗಾಡಿ ಮುಂದೆ ಹೋಗಿತ್ತು ರೀ. ಅವಾಗ ಫಸ್ಟ್ ಆಗೈತೆ ರೀ. ಮತ್ತು ಅದರ್ಕತ ಹೆಚ್ಚಿದ್ರೆ ನಮ್ಮ ಎಕ್ಸಂಬಾಕ್ ರೀ ಗಾಡಿ ಹೊಂಟ್ರಿ ಬಿಟ್ಟು.
ಹಾಂ ರೀ. ಯಾವಾಗ ಈ ರೋಡ್ ಮ್ಯಾಗ ಓಡಿಸಿದ್ರಿ ಅಂತ ಹೇಳಿದ್ರಿ?
ಹಾಂ, ಅವಾಗ ಒಂದು ಅರ್ಧ ಕಿಲೋಮೀಟ್ರ್ ಹೋಗಿದ್ಮೇಲೆ ಹರ್ನ್ಯಂದ ನಂದು ಗಾಡಿ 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 ಅಡ್ಕಾಸಿ ನಂದು ಗಾಡಿ ಒಂದು ಗೊಂಜಾಳ ಹೊಡಿತ್ರಿ, ಅದ್ರಾಗ ಹೋಗಿತ್ತು ರೀ.
ಹ್ಞೂ. ಓಕೆ ಓಕೆ. ಹ್ಞೂ.
ಅಲ್ಲಿ ಹೋಗಿದ್ಮೇಲೆ ಎಲ್ಲರೂ ಗಾಡಿ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಹೋಗಿತ್ತು ರೀ.
ಓಕೆ.
ಮತ್ತು ಎಲ್ಲರೂ ನಮ್ಮ ಹುಡುಗರು ಇದ್ರೆ ಅಲ್ಲಿ ತೆಗೆದು ಮತ್ತೆ ಚಾಲು ಮಾಡಿದ್ರೆ ಅದು ಟೈರ್ ಭೀ ಬಿಚ್ಚಿದ್ರಿ ಗಾಡಿ.
ಹಾಂ. ಟೈರ್ ಬಿಚ್ಚಿ ಹೊಡಿತೀರಿ ಗಾಡಿ?
ಹಾಂ, ಟೈರ್ ಬಿಚ್ಚಿ ಮತ್ತೆ ಓಡಿ ಮತ್ತೆ ಎರಡನೇ ನಂಬರ್ ಆಗಿತ್ತು.
ಓಕೆ ಓಕೆ. ಹಾಂ ರೀ. ಎರಡನೇ ನಂಬರ್ ಐತೇನು ರೀ?
ಹಾಂ, ಅದ್ರ ಬೈಜಾ ಸಲುವಾಗಿನ ಆಗೈತೆ ರೀ ಅದು.
ಅದ ಮೈದಾನ ರೀ. ಹಾಂ ರೀ.
ಭಾಳ ಓಡಿತ್ರಿ ಆ ದಿವಸ.
ಓಕೆ. ಈಗ ಒಂದು ಒಂದು ಹೋರಿ ಓಡ್ಬೇಕಂದ್ರೆ ರೀ, ಬಾಜುಕಿನ ಹೋರಿ ಸ್ವಲ್ಪ ಚಲೋ ಇರ್ಬೇಕಂತಾರೆ ರೀ.
ಹೌದು ರೀ.
ಈಗ ಅದ್ರ ಜೊತೆ ಮತ್ತೆ ಅವ್ರು ಚಲೋ ಹೋರಿ ಓಡ್ತಾವ್ರಿ, ಖಾಯಂ ಓಡ್ತಾವ್ರಿ ಅಂದ್ರೆ?
ನಾವು ಸಾರ್ಕೆ ಚೇಂಜ್ ಮಾಡ್ತೇನೆ ರೀ.
ಚೇಂಜ್ ಮಾಡ್ತಿರ್ತೀರಿ ರೀ?
ಹ್ಞೂ, ಅದು ಒಂದು ಎತ್ತ ಸಾಲಂಗಿಲ್ಲ ರೀ.
ಯಾಕನ್ನೋದ್ರಿ? ಹಾಂ.
ಈಗ ಕಂಟಿನ್ಯೂ ಭಾಳ ಓಡಿದ್ರೆ ಒಂದು ಹರನೇ ಜೋಡಿ, ಅದರ ಬಿಟ್ಟು ಮಹೇಶ್ ಬಂದರೆ ಸರ್ಕಾರ ಬುಲೆಟ್, ಈಗ ಸಾಂಗುಲ್ ರಾಜ ಜೋಡಿ ಚಾಲು ಐತ್ರಿ.
ಸಾಂಗೋಲ ರಾಜ ರೀ.
ಹ್ಞೂ, ಅದೇ ಭೀ ಎತ್ತು ಚಾಲೂ ಐತ್ರಿ.
ಈಗ ಚಲೋ ಐತ್ರಿ ಸಾಂಗೋಲ ರಾಜ ರೀ.
ಹ್ಞೂ,
ಓಕೆ. ಈಗ ಹರ್ನ್ಯಾ ನಿಮ್ಮ ಜೊತೆ ಹೊಡೋದು ಬಿಟ್ಟು ಎಷ್ಟು ಎಷ್ಟು ವರ್ಷ ಆತ್ರಿ?
ಅದು ಎಕ್ಸಂಬಾದಿಂದ ರೀ, ಒಂದು ವರ್ಷ ಆಗೈತೆ ರೀ.
ಓಕೆ ಓಕೆ. ಮುಂದೆ ಏನಾರ ಪ್ಲ್ಯಾನ್ ಅದಾವನ್ರಿ ಹರ್ನ್ಯಾ ಬೈಜ ಅಂದ್ರೆ ಕೆಲವೊಂದಿಷ್ಟು ಕೇಳ್ತಿರ್ತಾರೆ.
ಏ ಓಡಿಲ್ಲ, ಅದೇನು ಹೇಳಕ್ಕೆ ಬರಂಗಿಲ್ಲ.
ಹಾಂ ರೀ.
ಯಾವ ಯಾರ ಜೋಡಿ ಯಾವಾಗ ಓಡ್ತಾರೆ ಏನು ಹೇಳಕ್ಕೆ ಬರಂಗಿಲ್ಲ.
ಹಾಂ ರೀ.
ಅದು ಏನೂ ಇಲ್ಲ ರೀ, ನಂದು ಅವ್ರದ್ದು ಏನು ಪ್ರಾಬ್ಲಮ್ ಇಲ್ಲ ರೀ.
ಏನು ಪ್ರಾಬ್ಲಮ್ ಇಲ್ಲ ರೀ,
ಹಂಗೇನು ಟೈಮ್ ಬತ್ತಾರೆ ಓಡೋದಿಲ್ಲ ಅದಕ್ಕೇನು.
ಎರಡು ಕೂಡಿ ಓಡ್ಬೋದು ಅಂತೀರಿ.
ಹ್ಞೂ
ಈಗ ಒಂದು ಎತ್ತ ಫೇಮಸ್ ಐತಂದ್ರಿ, ಅದಕ್ಕೆ ವಿರೋಧಕರಂತೂ ಇದ್ದೇ ಇರ್ತಾರೆ ರೀ, ಕಿಡಿಗೇಡಿಗಳು ಇರ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಗಾಡಿ ಓಡಿಸ್ಬೇಕಾದ್ರೆ ಅಡ್ಡ ತಿಡ್ಡಿ ಮಾಡಿ ಜಗಳ ಪಗಳ ಆಗಿದೆ ಏನ್ರ ಅದಾವನ್ರಿ ಸಿಚುವೇಶನ್?
ಇಲ್ಲ ರೀ, ಅಂತ ನಾವು ಏನು ಮಾಡಂಗಿಲ್ಲ ರೀ.
ಹಂಗೇನಾಗಿಲ್ಲ. ಹಾಂ ರೀ.
ಮತ್ತು ನಮ್ಮ ಜೋಡಿ ಭೀ ಯಾರು ಮಾಡಂಗಿಲ್ಲ ರೀ.
ಓಕೆ.
ನಮ್ದು ಎತ್ತ ಓಡಿದ ನಮಗೆ ನಂಬರ್ ಸಿಗ್ತೈತೆ, ನಮಗೆ ಗೊತ್ತಿರ್ತೈತಿ.
ಗೊತ್ತೈತಂತೀರಿ.
ಜಗಳ ಮಾಡಿ ನಂಬರ್ ಮಾಡೋದೇನು ಬರೀ ಸರಿ ಇಲ್ಲ.
ಹಿಂಗೆ ಯಾವ್ದಾರು ಮೈದಾನ ಐತೇನ್ರಿ, ಅಂದ್ರೆ ಸಲಗ ಹೋದ್ರ ಅಲ್ಲಿ ಸಲಗ ನಂಬರ್ ಮಾಡ್ತೈತ್ರಿ ಬೈಜ?
ಕಾಯಂ ನಂಬರ್ನ ಐತ್ರಿ.
ಹಾಂ ರೀ.
ಹಂಗೆ ಯಾವಾಗ ಭೀ ಆಗಿಲ್ಲ ರೀ. ಇದು ಕ್ಯಾನ್ಸಲ್ ಒಂದು ಯಾವ ಸೈಡ್ ಎತ್ತ ಓಡಿಲ್ಲ, ಅದ ಇದು ಅಷ್ಟೆ. ಇಲ್ತ್ರ ಕಾಯಂ ನಂಬರ್ನ ಐತಿ.
ಈಗ ಕೆಲವೊಂದಿಷ್ಟು ಮಂದಿ ಅಂತಾರ್ರಿ, ಈ ಪ್ರಾಣಿಗಳನ್ನ ಈ ಸ್ಪರ್ಧೆಗೆ ಅದು ಯೂಸ್ ಮಾಡೋದ್ರಿಂದ ಪ್ರಾಣಿ ಹಿಂಸೆ ಮಾಡಾಕತ್ತೀರಿ ಅಂತ ಅಂತಾರ್ರಿ. ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಏನು ಮಾಡತ್ತಾರ?
ಪ್ರಾಣಿ ಹಿಂಸೆ ಆಕತಿ ಅಂತ ಅಂತಿರ್ತಾರೆ, ಹೂಡಿದ್ರ ಓಡಿಸಿದ್ರ.
ಅವ್ರಿಗೆ ಗೊತ್ತಿಲ್ಲ ರೀ ನಾವು ಹ್ಯಾಂಗೆ ಸಂಭಾಳಿಸ್ತಾನೆ ರೀ.
ಓಕೆ.
ಅವ್ರು ಬಂದು ಒಂದ್ಸಲ ನೋಡ್ಬೇಕ್ರಿ.
ಅಂದ್ರೆ ಒಂದು ಮನುಷ್ಯನಿಗೆ ಜಾಸ್ತಿ ಸಂಭಾಷಿರ್ತೀರಿ ನೀವು.
ನಾವು ಒಂದು ಮನೆ ಮನುಷ್ಯ ನಮ್ಮ ಹುಡುಗ ಸಂಭಾಳ್ಸಂಗೆ ಆಟ ಸಂಭಾಳಿಸ್ತಾನೆ ರೀ. ಅದು ಅವ್ರಿಗೆ ಗೊತ್ತಿಲ್ಲ ರೀ. ಬರೀ ಓಡಿಸ್ತಾನ, ಅದು ಅವ್ರದ್ದು ಅಷ್ಟು ತಲೆಯಾಗಿರ್ತೈತೆ ರೀ. ಖರೆ ನಾವು ಏನು ಜಪಾಸನ ಮಾಡ್ತಾನೆ ರೀ, ಏನು ಅವ್ರಿಗೆ ಹಾಕ್ತಾನೆ ರೀ, ಅವ್ರು ಹ್ಯಾಂಗೆ ಸಂಭಾಳಿಸ್ತಾನೆ ರೀ, ಅವ್ರು ಬಂದು ನೋಡ್ಬೇಕು ರೀ.
ನೋಡ್ಬೇಕಂತೀರಿ.
ಆವಾಗ ಅವ್ರಿಗೆ ಗೊತ್ತಾಗ್ತೈತೆ ರೀ.
ಒಂದು ಸಣ್ಣ ಮಗುನ ಸಂಭಾಷಿಸ್ದಂಗೆ ಸಂಭಾಷಿರ್ತೀರಿ ನೀವು.
ಹೌದು ರೀ, ಹೌದು ರೀ, ಹೌದು. ಕಾಯಂ ಅವ್ರ ಮೇಲೆ ಲಕ್ಷ್ಯ ಇರ್ತೈತೆ ರೀ.
ಹಾಂ ರೀ.
ನಾವು ರಾತ್ರಿ 12 ಗಂಟೆಗೆ ಬಂದ್ರೆ ಭೀ ಮೊದಲು ಮನೆಗೆ ಹೋಗಂಗಿಲ್ಲ ರೀ. ಮೊದಲು ಇಲ್ಲಿ ಬಂದು ಏನಾಯ್ತು ಏನಾಯ್ತು ಅದನ್ನು ನೋಡಿ, ಕಂಡೀಷನ್ ಐತೇನಿಲ್ಲ ನೋಡ್ಕೊಂಡು ಮತ್ತೆ ಊಟ ಮಾಡಿ ಮಲ್ಕೋತಾನೆ ರೀ.
ಮೊದ್ಲು ಗೋಟೆಗೆ ಬರ್ತೀರಿ. ಒಂದು ತಿಂಗಳೊಳಗೆ ಎಷ್ಟು ಮೈದಾನ ಮಾಡೋ ಕೆಪಬಿಲಿಟಿ ಐತ್ರಿ ಬೈಜಾಗ ರೀ?
ಒಂದು 4 ಸಲ.
4 ಸಲ ರೀ. ಓಕೆ. ನೀವು ದೊಡ್ಡ ದೊಡ್ಡ ಮೈದಾನ ಅಷ್ಟೇ ಹೋಯ್ತೀರಿ?
ಹಾಂ, ದೊಡ್ಡ ದೊಡ್ಡ ಅಷ್ಟು.
ಹ್ಞೂ. ಈಗ ಯಾರೋ ಒಬ್ರು ಹೊಸ ಗಾಡಿ ಹೊಂಟ್ರಿ, ಅವ್ರಿಗೆ ಆಸೆ ಇರ್ತೈತ್ರಿ ಬೈಜಾನ್ ಹೊಡಿಬೇಕಂತ ಹೇಳ್ರಿ, ಹಂಗೇನ್ರ?
ಹ್ಞೂ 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 ಹಂಗಿದ್ರೆ ಕೊಡುದ್ರಲ್ಲ, ಸಣ್ಣ ಮೈದಾನ ಕೊಡೋದ್ರಿ.
ಹಾಂ, ಕೊಡ್ತೀರಿ. ಓಕೆ. ಅಂದ್ರೆ ಭಾಳ ಜನಕ್ಕೆ ಆಸೆ ಇರ್ತೈತ್ರಿ ಹರ್ನ್ಯಾ ಬೈಜ ಅಂದ್ರೆ ಒಂದು ಟ್ರೆಂಡ್ ಆಗಿಬಿಟ್ಟೈತ್ರಿ.
ಹೌದು ಹಾಂ, ಹೌದು ರೀ, ಹೌದು ರೀ.
ಬೈಜಾನ ಹರ್ನ್ಯಾನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹರ್ನೆ ಭೀ ಚಲೋ ಐತ್ರಿ, ಏಕ ನಂಬರ್ ಐತೈತ್ರಿ.
ಹಾಂ ರೀ. ಭಾಳ ಜನರ ಆಸೆ ಐತ್ರಿ ಹರ್ನ್ಯಾ ಬೈಜ ಈಗ ಮತ್ತೆ ಕೂಡಿ ಓಡ್ಬೇಕಂತ ಹೇಳ್ರಿ.
ಓಡುದ್ರಲ್ಲ, ಅದಕ್ಕೇನೈತ್ರಿ, ಓಡೋದ್ರಿ.
ಹಾಂ ರೀ. ಬೈಜಾನ್ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಭಿಮಾನಿಗಳು ಭಾಳ ಚಲೋ ಅದಾವ್ರಿ. ನಮ್ಮ ಸಂಗಟ ಏನು ಅದಾರಲ್ಲ, ಹೆಂಗೈತ್ರಿ, ನನ್ನ ಬೈಜ ನಂಬರ್ ಆಗಿತ್ರಿ ಭೀ ನಮ್ಮ ಜೋಡಿನ ಇರ್ತಾವ್ರಿ.
ಹಾಂ ರೀ. ಹಾಂ ರೀ. ಓಕೆ.
ಕ್ಯಾನ್ಸಲ್ ಆಗಿತ್ರಿ ಭೀ ನಾವು ಒಂದ್ಸಲ ಬೈಜಾದಾಗ ಹೋಗಂಗಿಲ್ಲ ಖರೆ, ನಮ್ಮ ಅಭಿಮಾನಿ ಏನು ಅದಾವ್ರಲ್ಲ ಅಲ್ಲಿ ಹೋಗಿ ಟೆಂಪೋದಾಗ ಕುಣಸಿ ಊರ ಕಡೆ ಕಳ್ಸುತ್ತಕ ಅವ ಹೋಗಂಗಿಲ್ಲ ರೀ.
ಹಾಂ ರೀ. ಸೋತ್ರು ಗೆದ್ರು ಬೈಜಾನ್ ರೀ.
ಹೌದ್ರಿ, ಹೌದ್ರಿ.
ಈ ಕ್ರೇಜ್ ಯಾವ ಮಟ್ಟಕ್ಕೆ ಐತೆ ಅಂದ್ರೆ ಒಬ್ಬ ಹೀರೋ ರೀ, ಹೀರೋ ಇದ್ದಂಗೆ ರೀ ಈಗ.
ಹಾಂ, ಇಲ್ಲ ಖರೆ, ಇವು ಕೆಲವು ಮಂದಿ ಹೆಂಗೆ ಇರ್ತೈತ್ರಿ, ನಂಬರ್ ಬತ್ರ ಅಷ್ಟೇ ಬರೋ ಇರ್ತೈತಿ.
ಓಕೆ ಓಕೆ.
ಖರೆ ನಮ್ಮ ಜೋಡಿ ಎಷ್ಟು ಜನ ಅದಾರಲ್ಲ, ನಂಬರ್ ಮಾಡಲಿ ಬಿಡಲಿ ಬೈಜಾನ್ ಹಾಂ ಅಷ್ಟೈತ್ರಿ.
ಹಾಂ ರೀ. ಬೈಜ Helicopter ಬೈಜ
ಅದ್ರ ಸಲುವಾಗಿ ನಾವು ಎಲ್ಲರದ್ದು ಆಭಾರ ಮಾಡ್ತಾನೆ. ಹಿಂಗೆ ನಮ್ಮ ಜೋಡಿ ಪ್ರೇಮ್ ಅವ್ರು ಇರಲಿ ಅವ್ರದ್ದು.
ಇರ್ಲಿ ಅಂತ ಅಂತೀರಿ. ಬೈಜ ಹೆಸರು ಹೆಂಗೆ ಬಂತ್ರಿ ಇದು?
ಹೆಸ್ರು ಅವ್ರು ಪೈಲೆ ಮಾಲಕನ ಇಟ್ಟಾರ.
ಓಕೆ ಓಕೆ. ಹೆಲಿಕಾಪ್ಟರ್ ಅವಾಗ ಐತೇನ್ರಿ?
ಹಾಂ, ಅವಾಗನ ಐತ್ರಿ.
ಅವಾಗ ಐತ್ರಿ. ಅವಾಗ ಓಡ್ತಿತ್ತು ರೀ ಇದು, ಫೇಮಸ್ ಐತ್ರಿ.
ಹಾಂ ಹಾಂ, ತಳಗಿನ ಕಡೆದಾಗ ಓಡ್ತೈತ್ರಿ, ಬ ಗಡ್ದಾಗ.
ಹ್ಞೂ ಹ್ಞೂ. ಬಗಡ್ದಾಗ.
ಹ್ಞೂ.
ಓಕೆ ಓಕೆ. ಈಗ ಜನರಲ್ದಾಗ ಓಡ್ತೈತೆ.
ನಾವು ತಂದು ತೊಗೊಂಡು ಬಂದ್ಮೇಲೆ ನಾವು ಜನರಲ್ ಬಿಡಕ್ಕೆ ಚಲೋ ಮಾಡಿ.
ಹಾಂ ಹಾಂ. ಅವಾಗಿಂದ ಸ್ವಲ್ಪ ಚೇಂಜ್ ಆಗೈತೆ ರೀ ನಿಮ್ಮ ಲೈಫ್ ಒಳಗೆ ರೀ ಬೈಜ ಬಂದಾಗಿಂದ.
ಚೇಂಜ್ ಇದು ಚಲೋ. ಆವಾಗ ಏನಾಗಿತ್ತು ರೀ, ನಮ್ಮ ಚಿಮ್ನೆ ಭಾಳ ಓಡ್ತೈತ್ರಿ.
ಹಾಂ ಹಾಂ
ಈ ಇವ್ರ ಕಡೆ ಏನು ಲಕ್ಷ ಭಾಳ ಕಡಿಮೆ ಇತ್ತು ರೀ.
ಹಾಂ ಹಾಂ. ಅವಾಗ ಚಿಮ್ನ್ಯಾನ್ ಫೇಮಸ್ ಐತ್ರಿ.
ಹಾಂ, ಈ ಹರ್ನೆ ಚಿಮ್ನೆ ಜೋಡಿ ಹರ್ನೆ ಓಡ್ಯಾರಲ್ಲ.
ಹಾಂ ಹಾಂ
ಮೊದಲು ಮೇನ್ ಚಿಮ್ನ್ಯಾ ಜೋಡಿ ಹರ್ನ್ಯಾ ನಂಬರ್ 1 ನಂಬರ್ ಮಾಡಿ ಆವಾಗ ಮಾರಿದೆವು.
ಹಾಂ ರೀ.
ನಮ್ಮ ಪವನ್ಯಾಂದ ನಿತ್ತದ ಅದು ಹರ್ನ್ಯಾ.
ಓಕೆ. ಯಾವ್ದು ರೀ? ಹರ್ನೆ ರೀ.
ಹ್ಞೂ, ಹಾಂ, ಅದು ಚಿಮ್ನ್ಯಾ ಜೋಡಿ ಅವ್ರು ಕೇಳಿದ್ರಿ, ಒಂದು ಫಾಟಿ ನಮಗೆ ಚಿಮ್ನ್ಯಾ ಕೊಡಿರಿ, ಶೈನ್ ಗಾಡಿ ಮೈದಾನ ಇತ್ತು ರೀ.
ನಿಮ್ಮ ಬೀಗ್ರ ಕಡೆ ಐತೇನು ರೀ? ಹ್ಞೂ ಹ್ಞೂ. ಹಾಂ,
ಅವಾಗ ನಾವು ಚಿಮ್ನ್ಯಾ ಜೋಡಿ ಪೈರಿ ಮಾಡೀನಿ ರೀ. ಅದು ಆಗಿದ ಮೇಲೆ ನಾವು ವ್ಯವಹಾರ ಆಗೈತೆ ರೀ.
ಈಗ ಚಿಮ್ನೆ ಈಗ ಸದ್ಯ ಓಡ್ತೈತೇನಿಲ್ಲ ರೀ?
ಇಲ್ಲ, ನಾ ಈಗ ಬಂದ್ ಮಾಡೀನಿ, ಬಂದ್ ಮಾಡಿ.
ಬಂದ್ ಮಾಡಿಸಿರಿ.
ಅವು ವಯಸ್ಸು ಆಗೈತೆ ರೀ, ಅವು ತ್ರಾಸು ಭಾಳ ಕೊಡೋಂಗಿಲ್ಲ ನಾವು.
Okay okay.
ನಮ್ದು ಹೆಸರು ಭಾಳ ಮಾಡ್ಯಾರ.
ಹಾಂ, ನೀವು ಅದು ಹೆಸರು ಮಾಡಿದ್ರಿ ನಿಮ್ದು ಒಟ್ಟು.
ಹೌದು ರೀ, ಹೌದು ರೀ, ಮೇನ್ ಅವ.
ಹಾಂ ರೀ, ಬಾಳು ಹಜಾರೆ ಅವ್ರ ಮ್ಯಾಗೆ ಬರಾಕ ಅದ ಕಾರಣ ರೀ.
ಹ್ಞೂ, ಹೆಸರು ಅವ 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 ರೀ.
ಹ್ಞೂ ಹ್ಞೂ. ಈಗ ಹರ್ನ್ಯಾ ಬೈಜಾ ಬಿಟ್ರಿ, ಸದ್ಯದ ಟ್ರೆಂಡ್ ಒಳಗೆ ಯಾವ ಅದಾವ ರೀ ಮತ್ತೆ ಯಾವ ಚಲೋ ಅದಾವ ರೀ ನಿಮ್ಮ ಪ್ರಕಾರ?
ಹರ್ನ್ಯಾ ಬೈಜಾ ಬಿಟ್ರಿ ಅದ ಬಂದ್ರೆ ಸರ್ಕಾರ ಬುಲೆಟ್ ಐತ್ರಿ, ಈ ಸಾಂಗೋಲ್ ರಾಜ ಐತ್ರಿ.
ಹಾಂ ರೀ. ಬುಲೆಟ್. ಬುಲೆಟ್ ಚಬೆ ಏನ್ರಿ?
ಹಾಂ, ಬುಲೆಟ್ ಚವ್ಯ, ಸಾಂಗೋಲ್ ರಾಜ.
ಹ್ಞೂ. ಓಕೆ.
ಮತ್ತು ಅವ ಡೇರೆ ಬೆಲೆಯುಡಿ ಇದ್ದಾರ ಬ್ರೇಕ್ ಫೇಲ್ ಬೈಜ. ಅವು ಕೊಲ್ಲಾಪುರದ ಸುಂದರಿ ಐತ್ರಿ. ಕೊಲ್ಲಾಪುರದಾಗ ಈಗ ಎರಡು ಸುಂದರಿ ಆಗ್ಯಾವ ರೀ.
ಹಾಂ ಹಾಂ
ಎರಡು ಜನ ಕಡೆ ಐತ್ರಿ ಸುಂದರಿ. ಅದಾವ ಚಲೋ ಚಲೋ ಎತ್ತು ಐತ್ರಿ.
ಹಾಂ. ಈಗ ಒಂದು ಎತ್ತ ಖರೀದಿ ಮಾಡ್ಬೇಕಂದ್ರೆ ನೀವು ಯಾವ ಕ್ವಾಲಿಟಿ ನೋಡಿ ಖರೀದಿ ಮಾಡ್ತೀರಿ ಅದ್ರೊಳಗೆ?
ಹ್ಞೂ, ಅದೇ ಓಡೋದು ಏನು ನೋಡುದ್ರಿ ಎಲ್ಲ, ಹ್ಯಾಂಗೆ ಓಡ್ತೈತ್ರಿ.
ಹಾಂ, ಅಂದ್ರೆ ಮೈದಾನ ನೋಡಿರ್ತೀರಿ ನೀವು ಮೊದಲು, ಅಬ್ಸರ್ವ್ ಮಾಡಿರ್ತೀರಿ.
ಹಾಂ ಹಾಂ, ಅದು ಎಲ್ಲ ನೋಡಿ ಮತ್ತು ವ್ಯವಹಾರ ಮಾಡೋದು.
ಹ್ಞೂ ಹ್ಞೂ.
ಹ್ಞೂ, ಅದು ಬಟ್ಟೆ ಬಸ್ತರಿ ಇಲ್ಲ ಬ್ಯಾಡ್ರಿ, ಅದು ಎಲ್ಲ ನೋಡಿ.
ಹಾಂ ರೀ. ನಿಮ್ಮ ಗೋಟೆದೊಳಗೆ ಎಷ್ಟು ಅದಾವ ರೀ ಟೋಟಲ್ ಹೋರಿ?
9
ಹುಡುಗ್ರು ಎಲ್ಲ ರನ್ನಿಂಗ್ 9 ಅದಾವ ರೀ?
ರನ್ನಿಂಗ್ ಈಗ ಚಿಮ್ನ್ಯಾ ಒಂದು ಶಿಲಾ ಅದು ಎರಡು ಬಂದೈತ್ರಿ, ಉಳ್ಕಿ ಚಾಲು ಐತ್ರಿ.
ಹ್ಞೂ.
ಈ ನಮ್ಮ ಕರ್ನಾಟಕ ಮಂದಿ ಭೀ ಭಾಳ ಹಿಡ್ದಾರ ಈಗ ಬೈಜ, ಭಾಳ ಅಭಿಮಾನ ಐತ್ರಿ.
ಹಾಂ, ಬೈಜಾನ್ ರೀ. ಯಾಕಂದ್ರೆ ನಮ್ಮ ಕರ್ನಾಟಕದ ಐತೆ ಅಂತೇಳಿ, ಕರ್ನಾಟಕದ ಅಂತೇಳಿ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡ್ತಾರೆ ರೀ.
ಹೌದು, ಭಾಳ ದೂರಿಂದ ಮಂದಿ ಬರ್ತಾವ್ರಿ ನಮಗೆ ಭೇಟಿಗೆ, ಬರ್ತಾವ್ರಿ ಬರ್ತಾವೆ.
ಹಾಂ ರೀ, ಜನ ಬರ್ತಿರ್ತಾರೆ ರೀ. ಓಕೆ, ನಾವು ಬಂದೀವಿ ರೀ ಧಾರವಾಡದಿಂದ ರೀ.
ಹೌದು ರೀ, ಹೌದು. ಹಾಂ ಹಾಂ,
ಆ ಬೈಜಾನ ಕರ್ಸ್ಕೊಂಡಂಗೆ ಆತ್ರಿ ಇದು ಹೌದಿಲ್ಲ?
ಈ ಚಿಮ್ನೆ ಐತ್ರಿ.
ಹಾಂ ರೀ.
ಈ ನಂದು ಮನೆ ಆಕಳಂದು ಹೋರಿ ಐತ್ರಿ.
ಹಾಂ ರೀ.
ಇದು ತಯಾರು ಮಾಡೋದು ಚಾಲೂ ಐತ್ರಿ ಈಗ.
ಓಕೆ ಓಕೆ. ಇದರಿ ನಿಮ್ಮ ಚಿಮ್ನೆ ಇದರಿ ನಿಮ್ದು ಹೆಸರೇ ಮ್ಯಾಗ ಎಬ್ಸಿದ್ರಿ.
ಹಾಂ ಹಾಂ ಹಾಂ, ಮೇನ್ ನೀವು
ಓಕೆ ಓಕೆ.
ಇದು ಗೊತ್ತೈತ್ರಿ ಎಲ್ಲಿ?
ಇದು ನೋಡ್ರಿ ಹುಲಿ ಒನ್ ಆ್ಯಂಡ್ ಒನ್ಲಿ Helicopter Baijya.
ಹಾಂ, ಬೈಜ ಇದು
ಸ್ವಲ್ಪ ಎಬ್ಸ್ರಿ ಅದನ್ನ.
ಬೈಸ್ ಹುಡುಗಿ
ಹೆಂಗೆ ರ್ಯಾಶ್ ಐತೋ ಇಲ್ಲ ಸಮಾಧಾನ ಐತ್ರಿ ಇದು? ಹೋರಿ.
ಭಾಳ ಸಮಾಧಾನ ಐತ್ರಿ, ಸಮಾಧಾನ ಭಾಳ ಅದ ಭಾಳ ರೇಸ್ ಐತ್ರಿ.
ಹಾಂ ರೀ. ಯಾಕ ಒಂದು ಹೋರಿ ಅದು ರ್ಯಾಶ್ ಐತೇನು ರೀ?
ಹ್ಞೂ,
ಓಕೆ ಓಕೆ. ಮೈದಾನದಾಗ ಇಳಿದ್ರೆ ಮಾತ್ರ ರ್ಯಾಶ್ ಹಾಕಿರ್ಬೇಕು ರೀ.
ಹಾಂ, ಮೈದಾನದಾಗ ಅಷ್ಟೆ.
ಹಾಂ. ಓಕೆ.
ಹ್ಞೂ, ಈ ಮನೆಗೆ ಶಾಂತ ಇರ್ತಾನೆ ರೀ. ಈ ಗನ್ಯಾ ರೀ, ಗನಿ ಉಠ್ ಗನ್ಯಾಗಿ ನೀವಂತ ಕಸ ಬಸ್ಲ.
ಹಾಂ ರೀ. ಇದು ರನ್ನಿಂಗ್ ಓಡ್ತೇನಿಲ್ಲ ರೀ?
ಇದು ಚಲೋ ಓಡ್ತೈತ್ರಿ.
ಹಾಂ ರೀ.
ಮುಂದೆ ಬೈಜಾಗತ್ತೇನು ಸೇಮ್ ಆಗುದು ಲಕ್ಷಣ ಐತ್ರಿ ಎಲ್ಲ ಐತಿ,
ಆಗೋದಂತೀರಿ. ಓಕೆ ಓಕೆ.
ಚಲೋ ಐತ್ರಿ.
ಈ ಪಕಡೆ ಎತ್ತೈತ್ರಿ.
ಹಾಂ ರೀ.
ಈ ಬಗಡ್ದಾಗ ಓಡ್ತೈತಿ.
ಬಗಟ್ನ ಏನು ರೀ?
ಹಾಂ, ಬಗಡ್ದಾಗ ಓಡ್ತೈತಿ.
ಓಕೆ ಓಕೆ.
ಮತ್ತು ಇದು ರೀ, ಇದು ಭೀ ನಾವು ಸಣ್ಣ ಹೋರಿ ಐತ್ರಿ, ಅವಾಗ ತೊಗೊಂಬಂದಾರ ರೀ.
ಹಾಂ.
ಈಗ ನಾಲ್ಕಲ್ಲಿ ಐತ್ರಿ.
ಓಕೆ.
ಈ ಗಡ್ದಾಗ ಕಾಯಂ ನಂಬರ್ನ ಐತ್ರಿ, ಯಾವಾಗ ಕ್ಯಾನ್ಸಲ್ ಇಲ್ರಿ ಇದು ಭೀ.
ಹ್ಞೂ ಹ್ಞೂ
ಈ ಮುಂದಿನ ವಿಚಾರಲೆ ಎಲ್ಲ ಇದು ಭಾಳ ಈಗ ನಾವು ತ್ರಾಸ ಮಾಡಂಗಿಲ್ಲ ಈಗ ಸದ್ಯ.
ತ್ರಾಸ ಮಾಡಂಗಿಲ್ಲ ರೀ ಒಟ್ಟು, ಇದನ್ನೂ ಬೆಳೆಸ್ಬೇಕಂತ ಅದಿರಿ ನೀವು.
100% ಮುಂದೆ ಬರ್ತೈತ್ರಿ ಇದು, ಗ್ಯಾರಂಟಿ ಐತಿ.
ಹಾಂ ರೀ. ಓಕೆ ಓಕೆ.
ಇದು 5 ಲಕ್ಷ ಬೇನಾಡಿ ಮೈದಾನ ಜೊಲ್ಲೆ ಸಾಹೇಬ್ರದ್ದು ಐತ್ರಿ.
ಹಾಂ ರೀ. ಓಕೆ ಓಕೆ. ಹ್ಞೂ.
ಅವಾಗ ಫಸ್ಟ್ ಅನ್ನ ಆಗಿತ್ತು ರೀ.
ಫಸ್ಟ್ ಆಗೈತೇನು ರೀ?
ಹಾಂ
ಹ್ಞೂ. ಯಾವಾಗಿತ್ತು ರೀ ಇದು? 2024ರಾಗ ಏನು ರೀ?
ಹಾಂ, 24.
Okay okay.
ಇದು ಬೆಲ್ಲೌಡಿ ಮೈದಾನ ಐತ್ರಿ, 1.5 ಲಕ್ಷ ರೂಪಾಯಿ ಐತ್ರಿ.
ಹಾಂ ರೀ. ಹ್ಞೂ.
ಅವಾಗ ಹರ್ನ್ಯಾ ಮತ್ತು ಬೈಜ ನೋಡಿದ್ರಿ ಇದ್ರಾಗ ಈ ಮೈದಾನ.
ಹರಿಣ ಬಾಜ ಎರಡು ಕೂಡಿ ಮಾಡಿದ್ರಿ ಅದು.
ಹಾಂ, ಈ ಮತ್ತು ಜೊಲ್ಲೆ ಸಾಹೇಬ್ರ ಬೇನಾಡಿ ಮೈದಾನ ಅನ್ರಿ, 1,11,000 ಐತ್ರಿ.
ಹ್ಞೂ ಹ್ಞೂ. ಹಾಂ ರೀ.
ಅವಾಗ ಭೀ ಒಂದಾಗಿತ್ತು ರೀ.
ಓಕೆ.
ಇದು ಏನು ಎಲ್ಲ ಪ್ರೈಸ್ ಬಂದದ್ದು ಏನು ಎಲ್ಲ ಏನು ಹಚ್ಚಿಲ್ಲ ರೀ ನಾವು, ಭಾಳ ಜನ ಇದಾವೆ ರೀ.
ಹಾಂ ಹಾಂ, ಕೆಲವೊಂದು ದಿವಸ ಹಚ್ತೀರಿ.
ಹಾಂ, ಏನಂದು ಫಾಸ್ಟ್ ರೀ ಶುರುವಾತ್ ಇದು ಶಿಲೆ ಎತ್ತೈತೆ ನೋಡ್ರಿ.
ಹಾಂ. ಈಗ ಈಚೆ ಕಡೆ ಎಡಕ್ಕಿರೋದು ಶಿಲೆ ರೀ.
ಹಾಂ, ಅವಾಗ ನಾ ತೊಗೊಂಡು ಈ ಶುರುವಾತ್ ಆಗೈತೆ ರೀ.
ಓಕೆ ಓಕೆ. ಹಾಂ ಹಾಂ.
ನಮ್ಮ ಊರಾಗನ ಮೈದಾನ ಬಿಟ್ರಿ ಅದ.
ನಿಮ್ಮ ಊರಾಗೇನು ರೀ?
ಹಾಂ, ಅಲ್ಲಿಂದ ಚಾಲು ಆಗೈತೆ ರೀ.
ಹ್ಞೂ ಹ್ಞೂ.
ಈ ಸಣ್ಣ ಐತ್ರಿ ಅವಾಗ ಬೈಜನ್ ಫೋಟೋ ಐತ್ರಿ ಇದು. ನಾ ತಗೊಂಡಿದ್ರೆ ಅವಾಗ.
ಓಕೆ ಓಕೆ, ಸಣ್ಣಾಗಿದ್ದಾಗೇನು ರೀ? ಪ್ರಥಮ ಆಗೈತಿ ಅದು.
ಹಾಂ, ಮತ್ತು ಈ ಚಿಮ್ನ್ಯಾ ನೋಡ್ರಿ ಹಿಂಗೈತ್ರಿ ಓಡೋ ಟೈಮ್.
ಎಲ್ಲ ಪ್ರಥಮ ಅಷ್ಟೇ ಹಚ್ಚಾರಿ ನೀವು ಇಲ್ಲಿ?
ಇಲ್ಲಿ ಚಿಮ್ನ್ಯಾ ಯಾವಾಗ 2 ನಂಬರ್ ಆಗಿಲ್ಲ ರೀ, ಯಾವಾಗ ಭೀ ಆಗಿಲ್ಲ ರೀ.
ಆಗಿಲ್ಲ ಅಂತೀರಿ? ಹಾಂ ರೀ.
ಯಾವಾಗ ಬಿಡ್ತಿಲ್ಲ ಅವಾಗ ಫಸ್ಟ್ ಅನ್ರಿ.
ಓಕೆ ಓಕೆ. ಅಂದ್ರೆ ಆಗಿನ ಕಾಲದಾಗ ಅದು ಫೇಮಸ್ ಇತ್ತು ರೀ ಭಾಳ.
ಭಾಳ ಫೇಮಸ್ ಐತ್ರಿ.
ಹ್ಞೂ ಹ್ಞೂ.
ಈ ಟೈಮ್ಗೆ ಅವ ಇರ್ಬೇಕಾಗಿತ್ತು ರೀ, ಭಾಳ ಫೇಮಸ್ ಆಗ್ತೈತೆ ರೀ.
ಹಾಂ
ಹಿಂಗೈತ್ರಿ ಎಲ್ಲ. ಮತ್ತು ಇದು ನಂದು ಇದ್ರಾಗ ರೀ ನಮ್ಮ ಪಂಚನಟ್ಟಿ ಕರ್ನಾಟಕದಾಗ ಅವಾಗ ನಾ ಒಂದು ಡಾಂಬ್ರಿ ಎತ್ತ ತೊಗೊಂಡೇನಿ ರೀ, ಅದು ಫೋಟೋ ಐತ್ರಿ.
ಹಾಂ ರೀ. ಹಾಂ ರೀ. ಓಕೆ ಓಕೆ.
ಅವಾಗ 3ನೇ ನಂಬರ್ ಆಗಿತ್ತು ರೀ. ಅದೇ ಈಗ ಎತ್ತ ಮಾರಿನ ಈಗ ಇಲ್ರಿ ನಮ್ಮ ಕಡೆ.
ಹ್ಞೂ ಹ್ಞೂ. ಮಾರೀರೇನು ರೀ ಅದನ್ನು?
ಹಾಂ,
ಓಕೆ ಓಕೆ.
ಈ ಚಿಮ್ನ್ಯಾ ಎತ್ತನ ತೊಗೊಂಡ್ಮೇಲೆ ಫಸ್ಟ್ ನಮ್ಮ ಮೈದಾನ ರೀ, 2 ಶೈನ್ ಗಾಡಿ ಮೈದಾನ ಬಕ್ಷಿಸಿತ್ರಿ ಅವಾಗ ಬೇನಾಡಿಗೆ ರೀ.
ಹ್ಞೂ ಹ್ಞೂ. ಹಾಂ ಹಾಂ.
ನಾ ತೊಗೊಂಡು ಒಂದು ವಾರ ಬಿಟ್ಟು ಮೈದಾನ ಐತ್ರಿ, ಫಸ್ಟ್ ನಂಬರ್ ಬತ್ರಿ.
ಓಕೆ ಓಕೆ. ಒಂದು ವಾರದಾಗ ಫಸ್ಟ್ ಬಂದೈತ್ರಿ.
ಹೌದು ರೀ ಹೌದು.
ಬೈಜಾ ಫಸ್ಟ್ ಮಾಡಿದ್ದು ಯಾವ್ದು ರೀ ಮೈದಾನ?
ತಗೊಂಡ್ಮೇಲೆ ರೀ
ಹಾಂ, ತೊಗೊಂಡ್ಮೇಲೆ ರೀ ಫಸ್ಟ್ ಮೈದಾನ ರೀ.
ಇವಾಗ ಫಸ್ಟ್ ಮೈದಾನ ಅಲ್ಲಿ ಡೋರ್ಲಿ ಆ್ಯಂಡ್ ಡಾಲ್ಗಾವ್ಗೆ ಐತ್ರಿ ಮೈದಾನ, ಅಲ್ಲಿ ಫಸ್ಟ್ ಆಗೈತಿ.
ಎಷ್ಟಿತ್ತು ರೀ ಪ್ರೈಸ್, ಎಷ್ಟಿತ್ತು ರೀ?
ಏನು 71,000 ಏನು.
ಹ್ಞೂ ಹ್ಞೂ.
ಹ್ಞೂ,
ಅಂದ್ರೆ ಸ್ಟಾರ್ಟಿಂಗ್ ಲೋಕಲ್ ಓಡಿಸಿದ್ರಿ ನೀವು?
ಹಾಂ.
ಹ್ಞೂ.
ಅವಾಗ ಮೈದಾನ ಭೀ ದೊಡ್ಡ ಮೈದಾನ ಇಲ್ಲ ಆಗಿತ್ತು.
ಹಾಂ ಹಾಂ, ಆಗಿನ ಕಾಲ ಇರಲಿಲ್ಲ ರೀ.
ಹಾಂ, 50,000 ಭೀ ಭಾಳ ದೊಡ್ಡ ಮೈದಾನ ಅವಾಗ.
ಈಗ ಹೈಯೆಸ್ಟ್ ಎತ್ತಿನ ರೇಟ್ ಏನಾಗ್ಯಾವ ರೀ ಜಾಸ್ತಿ ರೀ?
ರೇಟ್ ಭಾಳ ಆಗ್ಯಾವ ರೀ.
ಹಾಂ.
20 ಲಕ್ಷದ ಮ್ಯಾಲ ರೀ.
ಓ.
ಯಾವ್ದು ಭೀ ಅತ್ತೀರಿ.
ಏನಿಲ್ಲ ಅಂದ್ರೆ 20 ಲಕ್ಷ ರೀ.
ಹಾಂ, 20 ಲಕ್ಷ.
ಹಾಂ ಹಾಂ, ಸಾದಾ ಐತೈತಿ ಅಂದ್ರೆ 20 ಲಕ್ಷ ರೀ.
ಹಾಂ, 20 ಲಕ್ಷ. ಏನಂದ್ರೆ ಸ್ವಂತ ಜೋಡಣ ಐತ್ರಿ.
ಹ್ಞೂ ಹ್ಞೂ.
ಬೇನಾಡಿಗೆ 1 ನಂಬರ್ ಆಗೈತ್ರಿ.
ಎರಡು ನಿಮ್ಮ ಏನ್ರಿ ಅವು? ಹ್ಞೂ ಹ್ಞೂ.
ಹಾಂ, ಅದ್ರ ರಾಜ ಎತ್ತೈತ್ರಿ.
ಹಾಂ.
ಈಗ ಮಾರೀನಿ ನಾನು ನಮ್ಮ ಕಡೆ ಇಲ್ಲಿ.
ಹ್ಞೂ ಹ್ಞೂ.
ಹ್ಞೂ. ಅದ ಹರ್ನ್ಯಾ ಬೈಜ್ ಅಂತ ಐತ್ರಿ.
ಓಕೆ ಓಕೆ, ಎಲ್ಲಿದ್ರಿ ಇದು ಮೈದಾನ?
ಈ ಕೌಲಾಪುರ.
ಹಾಂ.
ಹ್ಞೂ.
ಹರ್ನ ಬೈಜಾರಿ ಇವೆರಡು.
ಹ್ಞೂ.
ಎತ್ತುಗಳದ್ದು ಉಪಚಾರ ಯಾವ ರೀತಿ ಇರ್ತೈತೆ ರೀ?
ಉಪಚಾರ ಏನು ಅಟ್ ಏನು ಮಾಡೋದು ಗರಜ್ ಇಲ್ಲ ರೀ.
ಹಾಂ. ಹಾಂ ರೀ.
ಕಮ್ಮಗೆ ಹಾಕೋದ್ರೆ, ವ್ಯಾಯಾಮ ಮಾಡೋದ್ರೆ ಉಪಚಾರದೇನು ಗರಜ್ ಇಲ್ಲ.
ಈಗ ನಾಳೆ ಮೈದಾನ ಐತೆ ಅಂದ್ರೆ ಅದ್ರದ್ದು ಯಾವ ರೀತಿ ತಯಾರಿ ಯಾವ ರೀತಿ ಇರ್ತೈತಿ?
ತಯಾರಿ ಏನು ತೊಳೆದ್ರೆ, ಮೇವು ಏನು ಬಂದ್ ಮಾಡಿದ್ರೆ.
ಹ್ಞೂ. ಎಷ್ಟು ದಿನ ಬಂದ್ ಮಾಡಿರ್ತೀರಿ ಮೊದಲು?
ಒಂದು 6-7 ತಾಸು.
6-7 ತಾಸು ರೀ.
ಹ್ಞೂ.
Okay okay.
10 ತಾಸು ಹೆಚ್ಚು ಕಡೆ.
ಕಂಪ್ಲೀಟ್ಲಿ ಬಂದಿರ್ತೈತಿ ರೀ మేము.
ಬಂದ್ ಮಾಡಿದ್ರಿ.
ಹ್ಞೂ ಹ್ಞೂ. ಫುಡ್ ಏನೇನು ಕೊಡ್ತೀರಿ ಅದಕ್ಕೆ?
ಅದೇ ಎಲ್ಲ ಏನು ಹೇಳಕ್ಕೆ ಬರಂಗಿಲ್ಲ ರೀ ಅದು.
Okay okay.
ಹಾಂ, ಏನೈತದ.
ಇದಾಗಿತ್ತು ಇವತ್ತಿನ ಮಾತುಕತೆ. ನಮ್ಮ ದೇಶಿ ಕ್ರೀಡೆ ಏನೈತಿ ಅದಕ್ಕೆ ಸಪೋರ್ಟ್ ಮಾಡ್ರಿ, ಬೆಳೆಸ್ರಿ. ಜೈ Helicopter Baijya, ಜೈ ಹಿಂದ್ ಕೇಸರಿ ಹರಣ್ಯ, ಜೈ ಬೈಲ್ಗಡ ಶರ್ಯತ್. ನಮಸ್ಕಾರ.